ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರ.
ಮುಖ್ಯಮಂತ್ರಿ ಯಾಕೆ ಬದಲಾವಣೆ ಆಗ್ತಾರೆ?
ಸರ್, ಲೋಗೋ ಕ್ರಾಸ್ ಮಾಡ್ರಿ.
ಅದು ಸಲ ಬದಲಾವಣೆ ಆಗ್ತಾರೆ. ಅದು ನೋಡ್ರಿ, 1994ರ ಇತಿಹಾಸ ಅದು. ಅವಾಗ ಇವ್ರು ಮಾಡಿಲ್ಲ, ಈಗ ಅದು ಏನೋ ರಾಜಕೀಯವಾಗಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಪಾಪ ಏನೂ ತಪ್ಪು ಮಾಡಿಲ್ಲ, ಅವ್ರ ಜಾಗ ಹೋಗಿದೆ, ಅದಕ್ಕೆ ಸೈಡ್ ಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಏನೂ ಇಲ್ಲ.
ಮಂತ್ರಿ ಸರ್, ಲೋಗೋ ಕ್ರಾಸ್ ಮಾಡ್ರಿ.
ಅದನ್ನ ರಾಜಕೀಯವಾಗಿ ಇವ್ರು ಒಂದು ಸ್ಟಂಟ್ ಮಾಡಿ ಇದನ್ನ ಮಾಡ್ತಾ ಇದಾರೆ. ಮುಖ್ಯಮಂತ್ರಿ ಅವರು ಒಂದು ಅಹಿಂದ ನಾಯಕರಿದ್ದಾರೆ ಅವ್ರ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಭ್ರಷ್ಟಾಚಾರ ರಹಿತ ಆಡಳಿತ ಮಾಡಿದರು ಮತ್ತು ಯಾವುದೇ ಒಂದು ಅವ್ರಿಗೆ ಕಳಂಕ ಇಲ್ಲ. ಅದಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡೋ ಪ್ರಶ್ನೆನೇ ಬರೋದಿಲ್ಲ.
ಸರ್, ಈಗ ಪಾದಯಾತ್ರೆ
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಮೂಡ ಹಗರಣ.
ನೋಡ್ರಿ, ಅದೇ ಇಲ್ಲ, ಅದು ರಾಜಕೀಯ ಸ್ಟಂಟು. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರು ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಇದೆ. 136 ಸೀಟ್ ಇವರ ಅಹಿಂದ ಮತಗಳಿಂದ ಬಂದವು. ಮತ್ತು ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ, ಅದಕ್ಕೆ ಗೆದ್ದಿದ್ದಾರೆ. ಅದಕ್ಕೆ ಅವ್ರು ಸಿದ್ದರಾಮಯ್ಯ ಇಳಿಸಿದ್ರೆ ನಮಗೆ ಒಳ್ಳೇದಾಕೈತೆ. ಮುಂದೆ ಮುಖ್ಯಮಂತ್ರಿ ಇವ್ರು ಸಿದ್ದರಾಮಯ್ಯ ಇರೋದ್ರಿಂದ ಇನ್ನೂ 10 ವರ್ಷ CM ಇವರೇ ಆಗಿರ್ತಾರೆ, ಅದಕ್ಕೆ ನಮ್ಗೆ ಆಡಳಿತ ನಡ್ಸಕ್ಕೆ ಬರೋದಿಲ್ಲ ಅಂತೇಳಿ ಇದೊಂದು ಸ್ಟಂಟ್ ಮಾಡ್ತಾರೆ.
ಸರ್, ಈಗ ಯತ್ನಾಳ್ ಅವರು ಮೊನ್ನೆ ಹೇಳಿದ್ರು, DK Shivakumar ಅವರು ಮತ್ತೆ
ರಾಜ್ಯಪಾಲರು ಏನಾದ್ರು
ಏ ಲೋಗೋ ಮ್ಯಾಗ
ವಿಜಯೇಂದ್ರ ಅವರು ಎಲ್ಲ ಸೇರ್ಕೊಂಡೆ ಪ್ಲಾನ್ ಮಾಡ್ಕೊಂಡು
ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ.
ಏ ಮೈಲಾರಿ ಲೋಗೋ.
ನೋಡ್ರಿ, ಅದು ಯಾಕಂದ್ರೆ ಯತ್ನಾಳ್ ಅವ್ರು ಗೊತ್ತಾರೆ, BJP party ಅವರು ಮತ್ತು ಅವರೆಲ್ಲ ಮೀಟಿಂಗಲ್ಲಿ ಹೋಗಿರ್ತಾರೆ.
ಇದನ್ ಮಾಡ್ತಾ ಇದ್ರು.
ಆದ್ದರಿಂದ ಅವ್ರಿಗೆ ಗೊತ್ತಿರ್ಬೇಕು, ಅವ್ರು ಹೇಳಿದ ಸತ್ಯನೂ ಇರ್ಬೋದು. ಯಾಕಂದ್ರೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸ್ಬೇಕಂತೇಳಿ ಒಂದು ವಿರೋಧಿ ಬಣ ಏನಾದ್ರು ಹಿಂಗ್ ಕೆಲಸ ಮಾಡ್ತಾ ಇದೆ ಅಂತ.
ಅಲ್ಲ, ವಿರೋಧಿ ಮನೆಯಲ್ಲಿ ಕಾಂಗ್ರೆಸ್ ಯಾರು ಇಲ್ಲ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಒಂದು ನಾಯಕತ್ವದಲ್ಲಿ ಎಲೆಕ್ಷನ್ ಆಗಿದೆ, BJPಯಲ್ಲಿ ಇವ್ರು ಇಳಿಸ್ಬೇಕು. ಅದೇ ಈಗ ಮುಖ್ಯಮಂತ್ರಿ ಇರೋ ತನಕ ನಮ್ಗೇನು ಮಾಡೋಕ್ಕಾಗೋದಿಲ್ಲ. ಮುಖ್ಯಮಂತ್ರಿ ಅವರು ಇವರು ಯಾಕೆ ನೋಡ್ರಿ, ಈಗ ಇವೆಲ್ಲ ಬಾಕಿಗಳು ಕೊಟ್ಟಿದ್ದಾರೆ ಮತ್ತು ಈಗ ಇವೆಲ್ಲ ಸರಿಯಾಗಿ ನಡ್ಸ್ಕೊಂಡು ಬರ್ತಾಯಿದಾರೆ. ಯಾಕೆ ಬೇರೆ ಯಾರೋ ಮುಖ್ಯಮಂತ್ರಿ ಇದ್ರೂ ಅದನ್ನು ಮಾಡೋಕ್ಕಾಕಿರಕ್ಕೆ. ಯಾಕಂದ್ರೆ ತಿಂಗಳ 6,500 ಕೋಟಿ ಅದಕ್ಕೆ ತೆಗೆದೇ ಇಡ್ಬೇಕು ಅವರು. 72,000 ಕೋಟಿ ಆಗಿದೆ ಒಂದು ವರ್ಷಕ್ಕೆ. ಅದನ್ನು ನಿಗಿಸ್ಕೊಂಡು ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಸರ್ಕಾರಿ ನೌಕರದ ಎಲ್ಲ ಇವ್ರನ್ನೂ ತೂಗಿಸ್ಕೊಂಡು ಹೋಗಿ ನಡೀತಾ ಇದ್ದಾನೆ. ಸಿದ್ದರಾಮಯ್ಯ ಅವ್ರಿಗೆ ಒಂದೇ ಸಾಧ್ಯತೆ.
ಬಾದಾಗೋದಿಲ್ಲೇನೋ ಕನೆಕ್ಟ್ ಇದ್ರೆ ಅಟ್ಟ ಕೈ ತೆಗಿ.
ಸಿದ್ದರಾಮಯ್ಯನವ್ರು ಬೆನ್ನಿ ಚೂರಿ ಹಾಕಿದ್ ಯಾರು ಸರ್ ಹಾಗಾದ್ರೆ?
ನೋಡ್ರಿ, ಅದೆಲ್ಲ ನಮಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಯಾಕೆ ಮುಖ್ಯಮಂತ್ರಿ ಇದ್ದಾರೆ, ಅವ್ರಿಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಇರ್ತದೆ. ಯಾಕಂದ್ರೆ ಅವರು ಕೆಳಮಟ್ಟದ ರಾಜಕಾರಣ ಬಂದವರು. ಅವರು ಸಿದ್ದರಾಮಯ್ಯ ಯಾರಿಗೆ ಬನ್ನಿ ಚೂರು ಹಾಕಾರ, ಯಾರು ಹಾಕ್ತಾ ಇದಾರೆ, ಯಾರು ನಾಟಕ ಮಾಡಿದ್ರೆ ಎಲ್ಲ ಅವ್ರಿಗೆ ಗೊತ್ತಾಗತ್ತೆ. ಮುಂದಿನ ದಿನಗಳು ಸಿದ್ದರಾಮಯ್ಯ ಅದನ್ನು ಸರಿಪಡಿಸ್ಕೋತಾರೆ.
ರಾಜ್ಯಪಾಲರು ಬಂದು ಇವತ್ತು ಏನಾದ್ರು ಪ್ರಾಸಿಕ್ಯೂಷನ್ಕ್ಕೆ ಅಂಕಿತ
ಪ್ರಾಸಿಕ್ಯೂಷನ್.
Sir logo.
ಹಾಕಿದ್ರೆ ಆಗ ಅವ್ರ ಇವ್ರ ಕೇಸ್ ದಾಖಲಾಗುತ್ತೆ, ಅವಾಗ ನೈತಿಕತೆ
ನೋಡ್ರಿ, ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರೆ ಸಿದ್ದರಾಮಯ್ಯ. ಕಾನೂನು ಹೋರಾಟ ಈಗ ಒಮ್ಮೆ ಬಂದ ಕೂಡ ಅವ್ರು ಕೊಟ್ಟರು ಅಂದರು ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರೆ. ಯಾಕೆ ಅದೇನು ಕೊಡಾಕಿಲ್ಲ ನಮ್ಗೆ ಅನಿಸ್ತದೆ.
ನೀ ಏನು ಕೇಳಿಲ್ಲ, ಕನೆಕ್ಟ್ ಆಗೈತೆ.
ಯಾಕಂದ್ರೆ ಈಗಾಗಲೇ ಸರ್ಕಾರ ಉತ್ತರ ಕೊಟ್ಟಿದೆ, ಅದಕ್ಕೆ ಕೊಡಾಕಿಲ್ಲ ಅನಿಸ್ತದೆ.
ಅದು ಸರ್ಸಾನ ಕನೆಕ್ಟ್ ಐತೆ ಕೇಳಿದ್ನಿ, ಐಫೋನ್ ಬಾದ ಅಂದ್ರೆ ಕೊಡ್ತಿದ್ದೆ ಡೈರೆಕ್ಟ್
ನೋಡೋಣ ಮುಂದೆ ಅವರು ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟ ಮಾಡ್ತಾರೆ.
ವೈಯಕ್ತಿಕವಾಗಿ ಲಖನ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್.
ನಮ್ಮ ಸಪೋರ್ಟ್ ಸಿದ್ದರಾಮಯ್ಯ ನಮ್ಮ ಗುರು ಮೊದಲೇ ಹೇಳಿದ್ರು ನಾವು. ಸಿದ್ದರಾಮಯ್ಯ ನಮ್ಮ ವೈಯಕ್ತಿಕ ನಾನು ಫುಲ್ ಸಪೋರ್ಟ್ ಅವರು. ನಾವಂತಿ ಪಕ್ಷೇತರ ಇದ್ವಿ, ಅದಕ್ಕೆ ನಾವು ಸಿದ್ದರಾಮಯ್ಯ ಸಾಹೇಬ್ರು ಮೊದಲಿಂದ ಸಪೋರ್ಟ್ ಇದ್ದೇವೆ.
ಈಗ ಒಂದ್ ಎಡೆ ಅಂತ ಸನ್ನಿವೇಶ ಸೃಷ್ಟಿ ಆತಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕಂತ.
ಮುಖ್ಯಮಂತ್ರಿ ಬದಲಾವಣೆ ಆಗೋ ಪ್ರಶ್ನೆ ಇಲ್ಲ, ಸನ್ನಿವೇಶ ಸೃಷ್ಟಿ ಆಗೋಲ್ಲ, ಬದಲಾವಣೆ ಆಗೋಲ್ಲ ಸಾಹೇಬ್ರ. ಅದು ನೀವು ತೆಗೆದು ಬಿಡ್ರಿ ಅದು. ಯಾಕೆ ನೋಡ್ರಿ, ಸತೀಶ್ ಜಾರಕಿಹೊಳಿ ಅವ್ರು ಮುಖ್ಯಮಂತ್ರಿ ಆಗ್ತೋತೇನು ಹೇಳಿಲ್ಲ ಅವ್ರ.
ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಹೆಸರು ಕೂಡ ಕೇಳಿ ಬರ್ತದೆ.
ಇವರೇ ಅವು ಎಬ್ಬಿಸ್ತಾರೆ. ಇನ್ನೂ ಸಿದ್ದರಾಮಯ್ಯ 10 ವರ್ಷ ಇವರೇ ಮುಖ್ಯಮಂತ್ರಿ. ಮುಂದೇನೋ ಅವ್ರು ಡೆಪ್ಯೂಟಿ CM number ಹತ್ತಿರ ಹತ್ಬೋದು. ಸಿದ್ದರಾಮಯ್ಯ 10 ವರ್ಷ ಮುಖ್ಯಮಂತ್ರಿ.
ಈ ಕಾಂಗ್ರೆಸ್ನಾಗ ಸಿದ್ದರಾಮಯ್ಯ ವಿರೋಧಿ ಬಣ ಒಂದು ಹುಟ್ಕೊಂಡಿದೆ ಅನ್ನೋ ಒಂದು ವಿಚಾರ ಸರ್.
Sir logo.
ಎಲ್ಲಿ ಉಟ್ಕೊಂಡ್ರೆ ಹಿಂಗೆ ಲೈಟ್ ಹೊಡೆದಗತೆ, ಲೈಟ್ ಬರ್ತಾವೆ ಮತ್ತೆ ಹೋಗಿಬಿಡ್ತದೆ.
ಎಲ್ಲ ಅಷ್ಟ 10-15 ನಿಮಿಷ ಇದಾವೆ.
ರಮೇಶ್ ಜಾರಕಿಹೊಳಿ ಅವರು ಮೊನ್ನೆ CD Shivu ಅಂತೇಳಿ ಹೊಸ ನಾಮಕರಣ ಮಾಡಿದ್ರು.
ಏ ಅದು ಅವ್ರಿಗೆ ಗೊತ್ತ್ರಿ, ಕುಮಾರಸ್ವಾಮಿ ಅವ್ರಿಗೆ ಗೊತ್ತೇ, ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ಹ್ಞೂ ಹ್ಞೂ ಅಲ್ಲ, ನೀವು ಪಕ್ಷಕ್ಕೆ ನೀವು ಹೆಸರು ಕೊಟ್ಟಿದ್ರಿ ಅಂದೆ ಕರ್ನಾಟಕ ಪ್ರದೇಶ.
ಅಲ್ಲ, ಹೊಸ ನಾಮಕರಣ.
ನಾವು ಮೊದಲಿಗೆ ಒಂದು ವರ್ಷದಿಂದ ಹೇಳಿ ನಿಮಗೆ, ಅವ್ರು ಈಗೆಲ್ಲ ಅವ್ರು ಹೇಳ್ತಾರೆ, ಒಂದು ವರ್ಷದಿಂದ ನಿಮ್ಗೆ ಏನು ಇದ್ದಾವ
DK Shivakumar ಅವರು DK Shivakumar ಅವರು ಹೋಗಿ ಪ್ರಧಾನಮಂತ್ರಿ ಭೇಟಿಯಾಗಿ ಮಾತಾಡಿ ಬಂದಿದ್ದಾರೆ.
ಅದ್ರ ಬಗ್ಗೆ ನೋಡ್ರಿ, ಎಲ್ಲ ಅವ್ರ ಮುಖ್ಯಮಂತ್ರಿ ಮಾಹಿತಿ ಇರ್ತದೆ, ಅದೆಲ್ಲ ಅವ್ರು ನೋಡ್ತಾರೆ. ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವರ 5 ವರ್ಷ ಕಂಟಿನ್ಯೂ, ಮುಂದಿನ 2028 ಇವ್ರ ನೇತೃತ್ವ ಎಲೆಕ್ಷನ್ ಆಗಿದೆ, ಅವಾಗೂ ಅವರೇ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅವ್ರು.
ಎಸ್.